ನಮಸ್ಕಾರ ವೀಕ್ಷಕರೇ, sulabha ganita ಚಾನಲ್ಗೆ ಸ್ವಾಗತ. ಇಂದು ನಾನು ವೃತ್ತಗಳು ಮತ್ತು ಅದಕ್ಕೆ ಸಂಬಂಧಿಸಿದಂತಹ ಪದಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಇದು ಈ ಅಂಶಗಳು ಬಹಳ ಬಹಳ ಇಂಪಾರ್ಟೆಂಟ್ ಆಗಿವೆ. ಏಕೆಂದರೆ ನಾವು ಒಂಬತ್ತನೇ ತರಗತಿಯಲ್ಲಿ ವೃತ್ತಗಳು ಒಂದು ಪಾಠವನ್ನು ಮಾಡಬೇಕಾದ್ರೆ ಈ ಒಂದು ಅಂಶಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಂಡಾಗ ಮಾತ್ರ ಆ ಒಂದು ಅಧ್ಯಯನವನ್ನು ನಾವು ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳು ಯಾವ್ಯಾವು, ವೃತ್ತಗಳು ಅಂದ್ರೇನು ಮತ್ತು ಅದಕ್ಕೆ ಸಂಬಂಧಿಸಿದ ಪದಗಳು ಯಾವುವು ಅನ್ನುವಂಥದ್ದನ್ನು ನಾವು ಮೊಟ್ಟ ಮೊದಲಿಗೆ ನೋಡ್ಕೊಳ್ಳೋಣ. ಇಲ್ಲಿ ಮೊಟ್ಟ ಮೊದಲಿಗೆ ವೃತ್ತ ಎಂದರೇನು ಅಂತ ಹೇಳ್ತಾ ಇದ್ದಾರೆ. ವೃತ್ತ ಎಂದರೇನು ಅಂತ ಹೇಳ್ತಾರೆ. ಒಂದು ಸಮತಲದ ಮೇಲಿರುವ, ಇದು ಒಂದು ಸಮತಲ, ಹೌದಾ? ಈ ಒಂದು ಸಮತಲದ ಮೇಲಿರುವ ಇದು ಒಂದು ಸ್ಥಿರ ಬಿಂದುವಿನಿಂದ, ಒಂದು ಸಮತಲದ ಮೇಲಿರುವ ಸ್ಥಿರ ಬಿಂದುವಿಂದ ಸಮಾನ ದೂರದಲ್ಲಿ ಇರ್ತಕ್ಕಂತಹ ಎಲ್ಲ ಒಂದು ಬಿಂದುಗಳ ಗಣವೇ ವೃತ್ತ ಅಂತ ಕರೀತಾರೆ, ಹೌದಾ? ಇಲ್ಲಿ ನೋಡಿ, ಅಂಶ ನೆನಪಿಟ್ಕೊಳ್ಳಿ. ಸಮತಲದ ಮೇಲಿರುವ ಒಂದು ಇದು ಬೋರ್ಡ್ ಒಂದು ಸಮತಲ, ಈ ಸಮತಲದ ಮೇಲೇನಿದೆ ಒಂದು ಸ್ಥಿರವಾದಂತಹ ಬಿಂದು ಇದೆ, ಅದು ನಾವು ಮಧ್ಯ ಬಿಂದು ಅಂತ ಕರಿತೀವಿ. ಆ ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರುವ ಈ ಬಿಂದುಗಳು ಏನಿವೆ ನೋಡಿ, ಸಮಾನ ದೂರದಲ್ಲಿವೆ. ಸೊ ಹಾಗಾಗಿ ಈ ಸಮಾನ ದೂರದಲ್ಲಿರ್ತಕ್ಕಂತಹ ಎಲ್ಲ ಒಂದು ಬಿಂದುಗಳ ಒಂದು ಗಣಕ್ಕೆ ನಾವು ಏನಂತ ಕರಿತೀವಿ ಅಂದರೆ ವೃತ್ತಗಳು ಅಂತ ಕರಿತೀವಿ, ಹೌದಾ? ಸೊ ಹಾಗಾದರೆ ಇದು ಬಿಂದುಗಳ ಗಣವೇ ವೃತ್ತ ಅಂತ ಆಯಿತು. ಸೊ ಇದನ್ನು ನಾವು ಯಾವಾಗಲೂ ಮಧ್ಯ ಬಿಂದುವನ್ನು ಓ ಅಂತ ಹೇಳಿ ನೆನಪಿಸ್ಕೊಳ್ತೀವಿ. ಮಧ್ಯ ಬಿಂದುವನ್ನು ನಾವು ಓ ಬಿಂದುವಿನಿಂದ ರಿಪ್ರೆಸೆಂಟ್ ಮಾಡ್ತೀವಿ ಅಥವಾ ಸೂಚನೆಯನ್ನು ಕೊಡ್ತೀವಿ. ಅದಾದ ನಂತರ ತ್ರಿಜ್ಯ ಎಂದರೇನು ಅಂತ ಹೇಳ್ತಾ ಇದ್ದಾರೆ. ತ್ರಿಜ್ಯ ಅಂದರೆ ನಾವು ಇಂಗ್ಲೀಷ್ನಲ್ಲಿ ರೇಡಿಯಸ್ ಅಂತ ಕರಿತೀವಿ, ಹೌದಾ? ಇಂಗ್ಲೀಷ್ನಲ್ಲಿ ನಾವು ರೇಡಿಯಸ್ ಅಂತ ಕರಿತೀವಿ. ಸೊ ರೇಡಿಯಸ್ ಅಂದ್ರೇನು ಅಂತಂದರೆ ವೃತ್ತದ ಮೇಲಿನ ಯಾವುದೇ ಬಿಂದುವನ್ನು ಕೇಂದ್ರಕ್ಕೆ ಸೇರಿಸುವ ರೇಖಾಖಂಡಕ್ಕೆ ತ್ರಿಜ್ಯ ಅಂತ ಕರೀತಾರೆ. ಅಂದರೆ ಇಲ್ಲಿ ನೋಡಿ, ವೃತ್ತದ ಮೇಲೆ ಹಲವಾರು ಬಿಂದುಗಳಿವೆ, ಹಲವಾರು ಬಿಂದುಗಳು ಇವೆ. ಸೊ ಹಾಗಾಗಿ ಆ ವೃತ್ತದ ಮೇಲಿನ ಯಾವುದೇ ಬಿಂದುವನ್ನು ಅಥವಾ ನಾವು ಈ ಮಧ್ಯ ಬಿಂದುವಿಗೆ ಸೇರಿಸ್ತಕ್ಕಂತಹ ಒಂದು ರೇಖಾಖಂಡಕ್ಕೆ ನಾವೇನಂತ ಕರಿತೀವಿ? ತ್ರಿಜ್ಯ ಅಂತ ಕರಿತೀವಿ. ಅಂತಂದರೆ ವೃತ್ತದ ಮೇಲಿನ ಯಾವುದೇ ಒಂದು ಬಿಂದುವನ್ನು ಕೇಂದ್ರಕ್ಕೆ ಸೇರಿಸ್ತಕ್ಕಂತಹ ಒಂದು ಬಿಂದುವಿಗೆ ನಾವು ಒಂದು ರೇಖಾಖಂಡಕ್ಕೆ ಏನಂತ ಕರಿತೀವಿ? ತ್ರಿಜ್ಯ ಅಂತ ಕರಿತೀವಿ. ಅಥವಾ ನಾವು ಸುಲಭವಾಗಿ ಏನಂತ ಹೇಳ್ಬೋದು ಅಂದರೆ ಕೇಂದ್ರ ಬಿಂದುವಿನಿಂದ ಕೇಂದ್ರ ಬಿಂದುವಿನಿಂದ ವೃತ್ತದ ಮೇಲಿನ ಯಾವುದೇ ಬಿಂದುವಿಗೆ ಸೇರಿಸ್ತಕ್ಕಂತಹ ಒಂದು ರೇಖಾಖಂಡಕ್ಕೆ ನಾವು ತ್ರಿಜ್ಯ ಅಂತ ಕರಿತೀವಿ. ಈ ರೀತಿಯಾಗಲೂ ಕೂಡ ನೀವು ಹೇಳಬಹುದು. ಅರ್ಥ ಮಾಡ್ಕೊಳ್ಳಿ, ಮಧ್ಯ ಬಿಂದುವಿನಿಂದ ಅಥವಾ ಕೇಂದ್ರ ಬಿಂದುವಿನಿಂದ ಕೇಂದ್ರ ಬಿಂದುವಿನಿಂದ ವೃತ್ತದ ಮೇಲಿನ ಯಾವುದೇ ಬಿಂದುವಿಗೆ ಒಂದು ಸೇರಿಸ್ತಕ್ಕಂತಹ ರೇಖಾಖಂಡಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ತ್ರಿಜ್ಯ ಅಂತ ಕರಿತೀವಿ. ಈಗ ಉದಾಹರಣೆಗೆ ನಾನು ಓನಿಂದ ಇಲ್ಲಿವರೆಗೆ ಇದು ಒಂದು ಬಿಂದುವಿಗೆ ಸೇರಿಸ್ತಾ ಇದ್ದೀನಿ, ಇದಕ್ಕೆ ನೀವು ಓ ಎ ಅಂತ ಭಾವಿಸ್ಕೊಳ್ಳಿ. ಸೊ ಮತ್ತೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿಂದ ಅಂತಂದರೆ ಕೇಂದ್ರದಿಂದ ಇದು ಮತ್ತೊಂದು ಬಿಂದುವಿಗೆ ಅಂದರೆ ಸಮಾನ ದೂರದಲ್ಲಿರ್ತಕ್ಕಂಥ ವೃತ್ತದ ಮೇಲಿನ ಬಿಂದುವಿಗೆ ಸೇರಿಸ್ತಾ ಇದ್ದೀನಿ, ಇದನ್ನು ಬಿ ಅಂತ ಭಾವಿಸ್ಕೊಳ್ಳಿ. ಇಲ್ಲಿ ನಾನೇನು ಹೇಳ್ತೇನೆ, ಓ ಎ ಮತ್ತು ಓ ಬಿಗಳು ಓ ಎ ಮತ್ತು ಓ ಬಿಗಳು ವೃತ್ತದ ತ್ರಿಜ್ಯಗಳು ಅಂತ ಹೇಳ್ತೀವಿ. ಸೊ ಹಾಗಾಗಿ ನಿಮಗೆ ಬೇಕಾದರೆ O A and O B ಅಂತ ನಾವಿಲ್ಲಿ ಹೆಸರುಗಳನ್ನು ಕೊಡಬಹುದು.
ಅದಾದ ನಂತರ ಬರ್ತಕ್ಕಂಥದ್ದು ವ್ಯಾಸ. ಹೌದಾ? ವ್ಯಾಸ ಅಂತಂದರೆ ಏನು ಹೇಳ್ತಾ ಇದ್ದೇನೆ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜಾವನ್ನು ವ್ಯಾಸ ಅಂತ ಕರೀತಾರೆ. ವೃತ್ತ ಕೇಂದ್ರದ ಮೂಲಕ ಹಾದು ಹೋಗ್ತಕ್ಕಂಥ ಒಂದು ಜ್ಯಾ. ಈಗ ಜ್ಯಾ ಅಂದರೆ ನಮ್ಮ ತಲೆಯಲ್ಲಿ ಬರುತ್ತೆ ಸಮಸ್ಯೆ, ಜ್ಯಾ ಅಂದರೆ ಏನು ಅಂತ. ಮತ್ತೆ ಇಲ್ಲಿ ಜ್ಯಾ ಅಂತ ಬಗ್ಗೆ ನಾನು ಡೆಫಿನೇಷನನ್ನು ಕೊಟ್ಟಿದ್ದೀನಿ, ನೋಡೋಣ. ಇಲ್ಲಿ ನೋಡಿ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವ ಜ್ಯಾವನ್ನು ಇಲ್ಲಿ ನೋಡಿ, ಇದು ಒಂದು ಎ ಒಂದು ಬಿಂದುವಿದೆ, ವೃತ್ತದ ಮೇಲೆ ಒಂದು ಬಿಂದು. ನಾ ಈ ಒಂದು ಬಿಂದುವನ್ನು ಈ ಮಧ್ಯ ಬಿಂದುವಿನ ಮೂಲಕ ಏನು ಹಾದು ಹೋಗ್ತಾ ಇದೆ ನೋಡಿ, ಈ ಒಂದು ಸೇರಿಸ್ತಕ್ಕಂಥ ಒಂದು ರೇಖಾಖಂಡ ಅಥವಾ ಜ್ಯಾವನ್ನು ನಾ ಏನಂತ ಕರಿತೀನಿ ಅಂತಂದರೆ ವ್ಯಾಸ ಅಂತ ಕರಿತೀನಿ. ಅಂತಂದರೆ ಅದೇನಾಗಬೇಕು, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಬೇಕು. ಯಾವುದೇ ಒಂದು ರೇಖಾಖಂಡ ಇರಲಿ, ಯಾವುದೇ ಒಂದು ಜ್ಯಾ ಇರಲಿ, ಅದು ಏನಾಗಬೇಕು ಅಂತಂದರೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಬೇಕು. ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುವಂತಹ ಒಂದು ಜ್ಯಾಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ವ್ಯಾಸ ಅಂತ ಕರಿತೀವಿ. ಇಲ್ಲಿ ಅಂಶ ಕೆಲವೊಂದು ಅಂಶಗಳನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಆ ಅಂಶಗಳು ಯಾವುವು ಅಂತಂದರೆ, ಯಾವಾಗಲೂ ಒಂದು ವೃತ್ತದಲ್ಲಿ ವೃತ್ತದಲ್ಲಿ ಏನಾಗ್ತದೆ ಅಂತಂದರೆ ವ್ಯಾಸ ಅತ್ಯಂತ ದೊಡ್ಡ ಜ್ಯಾ ಆಗಿರ್ತದೆ. ವ್ಯಾಸವು ಅತ್ಯಂತ ದೊಡ್ಡ ಜ್ಯಾ, ಹೌದಾ? ಸೊ ಹಾಗಾಗಿ ಈ ವ್ಯಾಸದಲ್ಲಿರ್ತಕ್ಕಂತಹ ಇದು ಒಂದು ಎ ಸಿ ಇದೆ ನೋಡಿ, ಇದು ಸಿ ಅಂತ ಭಾವಿಸ್ಕೊಳ್ಳೋಣ. ಇಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ ಎ ಸಿ ಒಂದು ಜ್ಯಾ ಅಂತ ಹೇಳ್ತೀವಿ. ಯಾಕೆಂತಂದರೆ ಅದು ಕೇಂದ್ರದ ಮೂಲಕ ಹಾದು ಹೋಗ್ತಾ, ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗ್ತಾ ಇದೆ, ಹೌದಾ? ಸೊ ಇದು ಎಲ್ಲ ಜಾಗಳು ಅಂತಂದರೆ ಎಲ್ಲ ವ್ಯಾಸಗಳು ಸಮವಾಗಿರುತ್ತವೆ. ಮತ್ತು ಇಲ್ಲಿ ನಾವು ಒಂದು ಅಂಶ ಗಮನಿಸಬೇಕು, ವೃತ್ತ ಮತ್ತು ತ್ರಿಜ್ಯ ಸಾರಿ ವ್ಯಾಸ ಮತ್ತು ತ್ರಿಜ್ಯಕ್ಕೆ ಇರುವಂತಹ ಒಂದು ಸಂಬಂಧ ಏನು, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ವ್ಯಾಸ ಏನಾಗುತ್ತದೆ ಅಂದರೆ ತ್ರಿಜ್ಯದ ಎರಡು ಪಟ್ಟು. ಇಲ್ಲಿ ನೋಡ್ರಿ, ನಾವು ವ್ಯಾಸ ಅಂತಂದರೆ ನಾವು ಇಂಗ್ಲೀಷ್ನಲ್ಲಿ ಡಯಾಮೀಟರ್ ಅಂತ ಬರ್ಕೊಳ್ತೀವಿ, ಇಂಗ್ಲೀಷ್ನಲ್ಲಿ ಡಯಾಮೀಟರ್ ಅನ್ಕೊಳ್ತ ಬರ್ಕೋತೀವಿ. ಈ ಡಯಾಮೀಟರ್ ಏನಾಗ್ತಾ ಇದೆ ಅಂತಂದರೆ ತ್ರಿಜ್ಯದ ಎರಡರಷ್ಟು ಇರುತ್ತದೆ. ಕೆಲವೊಂದು ಸರಿ ಕೇಳ್ತಾರೆ, ತ್ರಿಜ್ಯ ಮತ್ತು ವ್ಯಾಸಕ್ಕೆ ಇರುವಂತಹ ಸಂಬಂಧ ಏನು? ತ್ರಿಜ್ಯ ಮತ್ತು ವ್ಯಾಸಕ್ಕೆ ಇರತಕ್ಕಂಥ ಸಂಬಂಧ ಏನು ಹೇಳ್ತಾರೆ ಅಂದರೆ ವ್ಯಾಸವು ತ್ರಿಜ್ಯದ ಎರಡರಷ್ಟು. ಮತ್ತು ತ್ರಿಜ್ಯ ಏನಾಗಿರ್ತದೆ ಅಂತಂದರೆ ತ್ರಿಜ್ಯವು ವ್ಯಾಸದ ಅರ್ಧದಷ್ಟು. ತ್ರಿಜ್ಯವು ಏನಾಗಿರ್ತದೆ ಅಂತಂದರೆ ವ್ಯಾಸದ ಅರ್ಧದಷ್ಟು ಇರುತ್ತದೆ ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು, ಹೌದಾ? ಇನ್ನು ಅದಾದ ನಂತರ ಬರುವಂಥದ್ದು ಜ್ಯಾ. ಇಲ್ಲಿ ಜ್ಯಾ ಅಂದರೆ ಏನು ಅಂತ ನಾನು ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನೋಡಿ, ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವೇ ಜ್ಯಾ ಅಂತ ಹೇಳ್ತಾನೆ. ಅಂದರೆ ವೃತ್ತದ ಮೇಲೆ ಯಾವುದೇ ಎರಡು ಬಿಂದುಗಳನ್ನು ಸೇರಿಸಲಿ ಸೇರಿಸಲಿ ಇಲ್ಲಿ ನೋಡಿ, ಇವು ಎ ಮತ್ತು ಸಿಗಳು ಇಲ್ಲಿ ಸೇರಿಸಿವೆ. ಮತ್ತೂ ನಾನು ಬೇರೆದು ಹೇಳ್ತೀನಿ ನೋಡಿ. ಫಾರ್ ಉದಾಹರಣೆಗೆ ಹೇಳಬೇಕಾದ್ರೆ, ಈಗ ಇಲ್ಲಿ ಒಂದು ಬಿಂದು ಇದೆ, ಇಲ್ಲಿ ಮತ್ತೊಂದು ಬಿಂದು ಇದೆ. ಈ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂತಹ ಒಂದು ರೇಖಾಖಂಡಕ್ಕೆ ಜ್ಯಾ ಅಂತ ಕರಿತೀನಿ. ಅಂತಂದರೆ ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳಾಗಿರ್ಬೋದು, ಹೌದಾ? ಇಲ್ಲಿ ನೋಡ್ಬೋದು, ಡಿ ಮತ್ತು ಇ ವೃತ್ತದ ಮೇಲಿನ ಎರಡು ಬಿಂದುಗಳು ಇಲ್ಲಿ ಏನಾಗಿವೆ ಅಂತಂದರೆ ಸೇರಿಸ್ಕೊಂಡಿವೆ. ಆ ಸೇರಿಸ್ತಕ್ಕಂತಹ ಒಂದು ರೇಖಾಖಂಡಕ್ಕೆ ನಾನು ಜ್ಯಾ ಅಂತ ಕರಿತೀನಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ವೃತ್ತದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಜ್ಯಾ ಯಾವುದಾದ್ರೂ ಇದ್ದರೆ ಅದು ವ್ಯಾಸ ಅಂತ ಹೇಳಬೇಕು. ಯಾಕೆಂದರೆ ಇದು ಡಿ ಇ ಕೂಡ ಜ್ಯಾ, ಮತ್ತು ಎ ಸಿ ಕೂಡ ಜ್ಯಾ, ಅದು ಎ ಸಿ ಜ್ಯಾ ಇದೆ. ಎಂಥ ಜ್ಯಾ ಇದೆ ಅಂದರೆ ಅದು ವ್ಯಾಸ ಇದೆ, ಹೌದಾ? ಅತ್ಯಂತ ವೃತ್ತದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಜ್ಯಾ ಯಾವುದಾದ್ರೂ ಇದ್ದರೆ ಅದು ವ್ಯಾಸ ಅಂತ ನಾವು ಹೇಳಬೇಕು. ಸೊ ಇಲ್ಲಿ ಜ್ಯಾ ಯಾವುದು ಅಂತಂದರೆ ಡಿ ಇ ಜ್ಯಾ ಆಗುತ್ತೆ, ಡಿ ಇ ಜ್ಯಾ ಆಗುತ್ತೆ, ಹೌದಾ? ಇನ್ನು ಅದಾದ ನಂತರ ಬರ್ತಕ್ಕಂಥದ್ದು ಕಂಸ. ಕಂಸ ಎಂದರೇನು? ಈ ಕಂಸ ಎಂದರೇನು ಅಂತಂದರೆ ಯಾವುದೇ ಎರಡು ಬಿಂದುಗಳ ನಡುವಿನ, ಇಲ್ಲಿ ನೋಡಿ, ಇಲ್ಲಿ ಇದಕ್ಕಿಂತ ಮೊದಲು ನಾನು ಏನು ಹೇಳಿದ್ದೀನಿ, ವೃತ್ತ ಯಾವುದೇ ಎರಡು ಬಿಂದುಗಳು, ಇಲ್ಲಿ ಕೂಡ ಏನು ಹೇಳ್ತಾ ಇದ್ದಾನೆ, ಯಾವುದೇ ಎರಡು ಬಿಂದುಗಳನ್ನು ವೃತ್ತದ ಒಂದು ಭಾಗ. ಇಲ್ಲಿ ನೋಡಿ, ಈ ಎರಡು ಬಿಂದುಗಳನ್ನು ನಾನು ಸೇರಿಸಿದ್ದೇನೆ. ಇಲ್ಲಿ ಯಾವುದಾದ್ರೂ ಒಂದು ವೃತ್ತದ ಭಾಗ ಇದೆ ನೋಡಿ, ಇದು ಏನಿದೆ ನೋಡಿ ವೃತ್ತದ ಭಾಗ. ಈ ಒಂದು ವೃತ್ತದ ಭಾಗವನ್ನು ನಾವು ಕಂಸ ಅಂತ ಕರಿತೀವಿ, ಕಂಸ ಅಂತ ಕರಿತೀವಿ. ಅದಕ್ಕೆ ನಾವು ಈ ರೀತಿಯಾಗಿ ಹೇಳ್ಬೋದು, ಡಿ ಇ ಕಂಸ ಅಂತ ಹೇಳ್ಬೋದು, ಡಿ ಇ ಕಂಸ ಅಂತ ಹೇಳ್ಬೋದು. ಕಂಸ ಅಂತಂದರೆ ವೃತ್ತದ ಮೇಲೆ ಯಾವುದೇ ಎರಡು ಬಿಂದುಗಳ ನಡುವಿನ ವೃತ್ತದ ಒಂದು ಭಾಗ, ವೃತ್ತದ ಒಂದು ಭಾಗ. ಇಲ್ಲಿ ನೋಡಿ, ಇದನ್ನು ನಾವು ಸಣ್ಣ ಭಾಗ ಅಂತ ಕರಿತೀವಿ, ಲಘು ಕಂಸ ಅಂತ ಕರಿತೀವಿ, ಇದನ್ನು ಅಧಿಕ ಕಂಸ ಅಂತ ಕರಿತೀವಿ. ಇದು ಒಂದು ಭಾಗ, ಇದು ಡಿ ಇ ಅನ್ನುವಂಥದ್ದು ಒಂದು ಜ ಆದರೆ ಇದು ಏನಿದೆ ನೋಡಿ ವೃತ್ತದ ಒಂದು ಭಾಗ, ಆ ಭಾಗಕ್ಕೆ ಕಂಸ ಅಂತ ಕರಿತೀವಿ. ಇದು ಲಘು ಕಂಸ ಆದರೆ ಈ ಕಡೆಯಿಂದ ಈ ಕಡೆಗೆ ಬರುವಂಥದ್ದು ಅಧಿಕ ಕಂಸ ಅಂತ ಹೇಳ್ತೀವಿ. ಇನ್ನು ಕೆಲವೊಂದು ಅಂಶಗಳಿವೆ, ಅವೇ ಅಂತಂದರೆ ತ್ರಿಜ್ಯಾಂತರ ಖಂಡ ಅಂದ್ರೇನು, ಪರಿಧಿ ಅಂದ್ರೇನು ಅನ್ನುವಂಥದ್ದನ್ನು ನಾನು ಇವಾಗ ಹೇಳ್ತೀನಿ ನೋಡಿ. ಇನ್ನು ಪರಿಧಿ ಎಂದರೇನು, ಪರಿಧಿ ಅಂದರೇನು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಪರಿಧಿ ಅಂತಂದರೆ ವೃತ್ತದ ಪೂರ್ಣ ಉದ್ದವನ್ನು ಪರಿಧಿ ಅಂತ ಕರೀತಾರೆ. ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ನಾನು ಒಂದು ವೃತ್ತವನ್ನು ತೆಗೆದುಕೊಂಡಿನಿ. ಈ ವೃತ್ತದ ಒಂದು ಪೂರ್ಣ ಉದ್ದ, ಒಂದು ಪೂರ್ಣ ಉದ್ದ, ಹೌದಾ? ಈ ಒಂದು ಪೂರ್ಣವಾದ ಉದ್ದವನ್ನು ನಾವು ಪರಿಧಿ ಅಂತ ಕರಿತೀವಿ. ಅಂದರೆ ಒಂದು ಸುತ್ತು, ವೃತ್ತದ ಒಂದು ಸುತ್ತನ್ನು ನಾವು ಪರಿಧಿ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ನಾವು ಅದನ್ನು ಸರ್ಕಂಫರೆನ್ಸ್ ಅಂತಲೂ ಕರಿತೀವಿ, ಇಲ್ಲಿ ನಾವು ಕನ್ನಡದಲ್ಲಿ ಪರಿಧಿ ಅಂತ ಕರಿತೀವಿ. ಆ ಪರಿಧಿ ಅನ್ಬೇಕಾದ್ರೆ ಅದು ವೃತ್ತದ ಒಂದು ಪೂರ್ಣ ಉದ್ದ. ಯಾವಾಗ ನಾನು ಒಂದು ಬಿನ್ ಇಲ್ಲಿಂದ ಪ್ರಾರಂಭ ಮಾಡಿದ್ದೀನಿ ಅಂದರೆ ಮತ್ತೆ ಇಲ್ಲೇ ಬಂದು ಎಂಡಾಗಬೇಕು, ಅದು ಒಂದು ಪೂರ್ಣ ಉದ್ದ ಅಂತ ಕರೀತಾರೆ. ಆ ಒಂದು ಪೂರ್ಣ ಉದ್ದಕ್ಕೆ ನಾವು ಪರಿಧಿ ಅಂತ ಕರಿತೀವಿ, ಹೌದಾ? ಇನ್ನು ಅದಾದ ನಂತರ ಬರ್ತಕ್ಕಂಥದ್ದು ವೃತ್ತಖಂಡ ಎಂದರೇನು? ಇಲ್ಲ ನೋಡ್ರಿ, ವೃತ್ತಖಂಡ ಮತ್ತು ತ್ರಿಜ್ಯಾಂತರ ಖಂಡಗಳು ತುಂಬಾ ಇಂಪಾರ್ಟೆಂಟ್ ಆಗಿವೆ ಒಂಬತ್ತನೇ ತರಗತಿಗೆ. ಇನ್ನು ವೃತ್ತಖಂಡ ಎಂದರೇನು ಅಂತಂದರೆ ಜ ಮತ್ತು ಕಂಸಗಳಿಂದ ಆವೃತವಾದಂತಹ ಪ್ರದೇಶಕ್ಕೆ. ಇಲ್ಲಿ ನೋಡ್ರಿ, ಜ ಅಂತ ಹೇಳ್ತಾ ಇದ್ದೆ ನೋಡ್ರಿ. ನಾನು ಮೊತ್ತ ಮೊದಲಿಗೆ ಇಲ್ಲಿ ಹೇಳಿದ್ದೀನಿ ಡಿ ಇ ಒಂದು ಜ ಅಂತ ಹೇಳಿದ್ದೀನಿ, ಡಿ ಇ ಜ ಮತ್ತು ಇದು ಡಿ ಇ ಕಂಸ, ಹೌದಾ? ಡಿ ಇ ಜ ಮತ್ತು ಇದು ಡಿ ಇ ಕಂಸ. ಈ ಕಂಸ ಮತ್ತು ಜಾಗಳಿಂದ ಆವೃತವಾದಂತಹದ್ದು ಪ್ರದೇಶ ಏನಿದೆ ನೋಡಿ, ಈ ಪ್ರದೇಶ ಶೇಡೆಡ್ ಪೋರ್ಷನ್, ನಾನು ಇಲ್ಲಿ ಏನು ಶೇಡ್ ಮಾಡ್ತಾ ಇದ್ದೀನಿ ನೋಡಿ, ಈ ಶೇಡೆಡ್ ಪೋರ್ಷನಿಗೆ ನಾವು ಏನಂತ ಕರಿತೀವಿ ಅಂತಂದರೆ ವೃತ್ತಖಂಡ ಅಂತ ಕರಿತೀವಿ. ವೃತ್ತಖಂಡ ಅಂತಂದರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಏನಂತ ಹೇಳ್ತಾ ಇದ್ದಾನೆ ಅಂತಂದರೆ ಜ್ಯಾ ಮತ್ತು ಕಂಸಗಳಿಂದ ಹಿಂದೆ ಹೇಳಿದ್ದೇನೆ. ಜ್ಯಾ ಅಂತಂದರೆ ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ಒಂದು ರೇಖಾಖಂಡಕ್ಕೆ ಜ್ಯಾ ಅಂತ ಕರಿತೀವಿ. ಇಲ್ಲಿ ಜ್ಯಾ ಅಂತ ಡಿ ಇ ಒಂದು ಜ್ಯಾ, ಮತ್ತು ಕಂಸ ಅಂದರೆ ಯಾವುದೇ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ಒಂದು ವೃತ್ತದ ಒಂದು ಭಾಗ. ಇದೇನಿದೆ ವೃತ್ತದ ಒಂದು ಭಾಗ. ಇಲ್ಲಿ ಎರಡು ಅಂಶಗಳು ಬರ್ತಾ ಇದ್ದೇವೆ, ಒಂದು ಕಂಸ ಮತ್ತು ಒಂದು ಜ್ಯಾ. ಈ ಎರಡರ ನಡುವಿನ ಒಂದು ಪ್ರದೇಶಕ್ಕೆ, ಆವೃತವಾದಂತಹ ಒಂದು ಪ್ರದೇಶಕ್ಕೆ ನಾವು ಇದು ಶೇಡೆಡ್ ಪೋರ್ಷನ್ ಏನಿದೆ ನೋಡಿ, ಅದನ್ನು ನಾವು ತ್ರಿಜ್ ವೃತ್ತಖಂಡ ಅಂತ ಕರಿತೀವಿ. ಇದರಲ್ಲಿ ಎರಡು ಪ್ರಕಾರ ಬರ್ತವೆ, ಅದು ಲಘು ವೃತ್ತಖಂಡ ಮತ್ತು ಅಧಿಕ ವೃತ್ತಖಂಡ ಅಂತೇಳಿ. ಇದು ನಾವು ತೆಗೆದುಕೊಂಡಿರುವಂಥದ್ದು ಲಘು ವೃತ್ತಖಂಡ ಮತ್ತು ನಾವು ಈ ಕಡೆಯಿಂದ ತೆಗೆದುಕೊಂಡ್ರೆ ಅದು ಅಧಿಕ ವೃತ್ತಖಂಡ ಅಂತ ಬರುತ್ತೆ. ಇನ್ನು ಕೊನೆಯದಾಗಿ ನೋಡಬೇಕಾದ್ರೆ ತ್ರಿಜ್ಯಂತರ ಖಂಡ. ತ್ರಿಜ್ಯಂತರ ಖಂಡ ಅಂತಂದ್ರೇನು? ಇಲ್ಲಿ ನೋಡ್ರಿ, ಎರಡು ತ್ರಿಜ್ಯ ಮತ್ತು ಕಂಸಗಳಿಂದ ಆವೃತವಾದಂಥ ಒಂದು ಪ್ರದೇಶ. ಆ ಒಂದು ಪ್ರಶ್ನೆಗೆ ಈ ಒಂದು ಪ್ರಶ್ನೆಗೆ ಸ್ವಲ್ಪ ಚೇಂಜಸ್ ಆಗಿರುತ್ತೆ. ಇಲ್ಲಿ ಕೊಟ್ಟಿರುವಂಥದ್ದು ಜ ಮತ್ತು ಕಂಸ, ಇಲ್ಲಿ ತ್ರಿಜ್ಯ ಮತ್ತು ಕಂಸಗಳಿಂದ. ಇಲ್ಲಿ ತ್ರಿಜ್ಯಗಳು ಎಷ್ಟಿರಬೇಕು? ಎರಡು ತ್ರಿಜ್ಯಗಳಿರಬೇಕು. ಸೊ ಹಾಗಾಗಿ ಇಲ್ಲಿ ನೋಡಿ, ಇದು ಓ ಎ ಒಂದು ತ್ರಿಜ್ಯ, ಓ ಬಿ ಮತ್ತೊಂದು ತ್ರಿಜ್ಯ, ಈ ಎರಡು ತ್ರಿಜ್ಯಗಳು ಮತ್ತು ಇದು ಎ ಬಿ ಒಂದು ಕಂಸ, ಅಂದರೆ ವೃತ್ತದ ಒಂದು ಭಾಗ. ಈ ಕಂಸದಿಂದ ಆವರಿಸಲ್ಪಟ್ಟಿರ್ತಕ್ಕಂತಹ ಈ ಒಂದು ಭಾಗ ಏನಿದೆ ನೋಡಿ, ಇದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ತ್ರಿಜ್ಯಂತರ ಖಂಡ ಅಂತ ಕರಿತೀವಿ. ತ್ರಿಜ್ಯಂತರ ಖಂಡ ಅಂತಂದರೆ ಇದೆ ಎರಡು ತ್ರಿಜ್ಯಗಳು ಮತ್ತು ಒಂದು ಕಂಸ, ಎರಡು ತ್ರಿಜ್ಯಗಳು ಮತ್ತು ಕಂಸಗಳಿಂದ ಆವೃತವಾದಂತಹ ಒಂದು ಪ್ರದೇಶಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ತ್ರಿಜ್ಯಂತರ ಖಂಡ ಅಂತ ಕರಿತೀವಿ. ನಾವು ವೃತ್ತಗಳು ಅಂತ ಅಂದ್ಕೊಂಡಿದ ನಂತರ ಅದಕ್ಕೆ ಸಂಬಂಧಿಸ್ತಕ್ಕಂತಹ ಪದಗಳು ಈ ಎಂಟು ಪದಗಳು. ಈ ಎಂಟು ಪದಗಳು ಬಹಳನೇ ಮುಖ್ಯವಾಗಿವೆ. ಈ ಎಂಟು ಪದಗಳನ್ನು ನಾವು ಓದಿಕೊಂಡಾಗ, ಇವನ್ನದು ಸಣ್ಣ ಕ್ಲಾಸ್ ಆಗಿರ್ಬೋದು ಅಥವಾ ದೊಡ್ಡ ಕ್ಲಾಸ್ ಆಗಿರ್ಬೋದು, ಈ ಎಂಟು ಪದಗಳು ನಮ್ಮ ತಲೆಯಲ್ಲಿ ಇದ್ದಾಗ ಮಾತ್ರ ನಾವು ಮುಂದಿನ ಒಂದು ಚಟುವಟಿಕೆಯನ್ನು ಮಾಡಲಿಕ್ಕೆ ತುಂಬ ಸುಲಭವಾಗುತ್ತೆ. ಸೊ ಇಲ್ಲಿಗೆ ಏನಾಯಿತು ಅಂತಂದರೆ ವೃತ್ತಗಳು ಮತ್ತು ಅದಕ್ಕೆ ಸಂಬಂಧಿಸತಕ್ಕಂತಹ ಪದಗಳು ಮುಕ್ತಾಯವಾಯಿತು. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ವೃತ್ತಕ್ಕೆ ಸಂಬಂಧಿಸಿದಂತಹ ಅಂತಂದರೆ ಅಧ್ಯಾಯ ಅಂದರೆ ಒಂಬತ್ತನೇ ತರಗತಿಗೆ ವೃತ್ತಕ್ಕೆ ಸಂಬಂಧಿಸಿದಂಥ ಅಭ್ಯಾಸದ ಪ್ರಶ್ನೆಗಳನ್ನು ನಾವು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.